Welcome to my YouTube channel T D Talapady vlogs. ಇವತ್ತಿನ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಏನಂತೇಳಿದರೆ, ಒಂದು ಪೇಟೆಗೊಂದು ಹೊರಡು ಹೊರಟು ಹೋಗ್ಲಿಕ್ಕುಂಟು. ನಮ್ಮದೊಂದು ಕೆಲಸ ಕೊಟ್ಟಿದೆ, ಅದಾಗಿದ ಅಂತೇಳಿ ನೋಡಿಕೊಂಡು ಬರುವ ಅಂತೇಳಿ. ಹಾಗೆ ಮತ್ತೆ ನಮ್ಮ ಕೆಲವು ಕೆಲಸಗಳೆಲ್ಲ ಆಗ್ತಾ ಉಂಟು ನೋಡಿ. ಶಾಲೆಗೆ ಹೋಗಿ ಬಂದು ನಮ್ಮ ಗಾಡಿಯನ್ನು ಅಲ್ಲೇ ಇಟ್ಟಿದ್ದೇವೆ. ಗಾಡಿ ಯಾವ ಥರ ಆಗಿದೆ ಅಂತೇಳಿ ನೋಡುವ, ನಿಮಗೆ ತೋರಿಸ್ತೇನೆ ಈಗ. ಓ, ಅಲ್ಲಿ ಮೇಲಿಂದ ನಾಯಿ ಕೂಗುದು ಕೇಳ್ತಾ ಉಂಟು.
ಬೆಳಿಗ್ಗೆದ್ದು ತಿಂಡಿ ನಾನು ಎಂತ ಅಂತೇಳಿ ನೋಡಲಿಕ್ಕೆ ಅಂತೇಳಿ ಬಂದದ್ದು.
ಮತ್ತು ನಮ್ಮ ದಿನದ ಕೆಲಸ ಆಗ್ತಾ ಉಂಟು.
ಬರುವಾಗ ದೋಸೆ ಒಯ್ತಿದ್ದಾರೆ. ಇದು ತಂದೆಗೆ. ಇದು ದೋಸೆಯಲ್ಲಿ ಒಯ್ದು ಹೋದವರು ಸುದ್ದಿ ಇಲ್ಲ. ಇನ್ನೀಗ ನಾನೇ ಎಬ್ಬಿಸಿ ವಾಪಸ್ ಬೇರೆ ಒಯ್ಯಬೇಕಾಗ್ತದೆ, ಇಲ್ಲದ್ರೆ ಅದು ಕರಟಿ ಹೋಗಿ ಹೋಗ್ತದೆ. ಅದಕ್ಕೋಸ್ಕರ ಈಗ ನಾನೇ ಈ ಕೆಲಸ ಮಾಡಬೇಕಾಯಿತು. ಗ್ಯಾಸಲ್ಲಿ ಒಂದು ಇಟ್ಟರೆ ಇದೊಂದು ದೊಡ್ಡ ಕಷ್ಟ. ಯಾಕಂತೇಳಿದರೆ ಗ್ಯಾಸ್ ಉರಿತಾನೆ ಇರ್ತದಲ್ಲ. ಕಟ್ಟಿಗೆ ಒಲೆಯಲ್ಲಿ ಆದರೆ ಅಷ್ಟೇನು ದೊಡ್ಡ ಸಂಗತಿ ಏನಿಲ್ಲ. ಗ್ಯಾಸಲ್ಲೆಲ್ಲ ಮಾಡೋದಾದ್ರೆ ಇಲ್ಲೇ ನಿಲ್ಲಬೇಕಾಗ್ತದೆ ನೋಡಿ. ದೋಸೆಂದು ಒಯ್ದಾಯಿತು. ಮತ್ತು ಇದು ತಂದೆಯ ತಿಂಡಿ, ಇದು ನಮಗೆ ಮಾಡಿದಂಥ ತಿಂಡಿ. ಏನು ಅಂತ ಹೇಳಿದರೆ ನೋಡಿ, ಪುಂಡಿ. ಇದನ್ನು ಇದನ್ನು ನೀರು ಪುಂಡಿ ಅಂತ ಹೇಳ್ತಾರೆ ನೋಡಿ. ಚಹಾ ಎಲ್ಲ ರೆಡಿ ಆಗಿದೆ. ಇನ್ನೊಂದರಪ್ಪ ಇವನದ್ದು ಸಹ ತಿಂಡಿ ತಿಂತ ಇದ್ದಾನೆ ನೋಡಿ. ನಮ್ಮ ಅಮ್ಮ ಕುತ್ಕೊಂಡಿದ್ದಾರೆ. ಮಹನನ್ನು ಶಾಲೆಗೆ ಬಿಟ್ಟು ಬರ್ಲಿಕ್ಕೆ ಹೋಗುದು.
ನೀವು ನಿಮ್ಮ ಮನೆಯಲ್ಲಿ ಕತ್ತಿ ಉಂಟು ಅಂತ ಎಲ್ಲರಿಗೆ ಸಹ ಗೊತ್ತುಂಟು. ಪ್ರತಿಯೊಬ್ಬರ ಮನೆಯಲ್ಲಿ ಸಹ ಕತ್ತಿ ಇರ್ತದೆ. ಈ ಕತ್ತಿಯ ತುದಿ ಕಟ್ಟಾದರೆ ಮತ್ತೆ ಏನು ಮಾಡಲಿಕ್ಕೆ ಸಹ ಆಗುದಿಲ್ಲ, ಫುಲ್ ವೇಸ್ಟ್. ಆಗ ಕೆಲವರು ಅದನ್ನಲ್ಲಿ ಬಿಸಾಡಿ ಬಿಡ್ತಾರೆ. ಆದರೆ ನಾವೇನು ಮಾಡಿದ್ದು, ಅದಕ್ಕೊಂದು ಸ್ಪೆಷಲ್ ಐಡಿಯಾ ಕಂಡು ಹುಡುಕಿ ನಾವು ಒಂದು ಅದನ್ನು ಬಿಸಾಡಿದರೆ ಸಹ ಯೂಸ್ ಆಗುವ ಹಾಗೆ ಮಾಡಿದ್ದೇವೆ. ಈಗ ನಾನು ನಿಮಗೆ ತೋರಿಸ್ತೇನೆ. ಹಾಂ,
ಇವರು ಒಂದು ಬೆಳಿಗ್ಗೆಯಿಂದ ಕತ್ತಿ ಹುಡುಕ್ತಿದ್ದಾರೆ, ಎಲ್ಲಿ ಉಂಟು ಎಲ್ಲಿ ಉಂಟು ಅಂತೇಳಿ. ಈಗ ಗೊತ್ತಾಯಿತು.
ಕತ್ತಿ ಬತ್ಕೊಳತೀನಿ ಇಲ್ಲ. ಆಯ್ತು ಆಯ್ತು, ಅಮ್ಮನ ಕೂಡಿ ಹತ್ತ ಎಡ್ಡೆ ಹಿಂಗೆ ಈ ಕತ್ತಿ ನಂತಲೆ ಕಾಪು ಇಜ್ಜಿ. ಇದು ಪುಡಿ ಸಹ ಬೇರೆನಾ? ಮುಖ ಏಸಾಕಿ ಇದು ಎಲ್ಲಿ ಮಾಡುದು?
ಕಿಶು ಕಿಶು ಕಿಶುನ ಹತ್ರ.
ಕೀಸು.
ಹಾ.
ಹೌದಾ?
ಹಾ.
ಆಗ ನಮ್ಮ ಮತ್ತೊಂದು ಕತ್ತಿ ಪುಡಿ ಹಾಕ್ಲಿಕ್ಕೆ ಹೇಳ್ಬೇಕು.
ಹ್ಮ್ ಹೊಸತು ಹಾಕಿದ್ದು ನೋಡಿ, ಈ ತರ ಕಬ್ಬಿನದ್ದು.
ಇದು ಹೊಸತಾಕಿದ್ದ
ಹಾ, ಕಬ್ಬಿನದ್ದು ಕೈ ಇದಕ್ಕೆ ನೋಡಿ, ಇಲ್ಲಿಂದ ಇಲ್ಲಿ ತನಕ ಕಟ್ಟಾಗಿತ್ತು. ಅದು ಮರದ ಕೈ ಇತ್ತು. ಅದು ಎಷ್ಟೇ ಹಾಕಿದ್ರೆ ಸಹ ಇಲ್ಲಿಂದ ಈಚೆ ಬರ್ತಿತ್ತು.
ನಮ್ಮ ಈ ಚಿಲ್ಲರೆ ಬೇಲಿಗಾಗಿ ಪುರ್ಸೊತ್ತಿಲ್ಲ.
ಹಾಗೆ ಇದಕ್ಕೆ ಕಬ್ಬಿನದ್ದು ವೆಲ್ಡ್ ಮಾಡಿ ಮಾಡಿದ್ದು ನೋಡಿ.
ಈ ಫಂಡ ಮಂತು ಬರ್ತೇನೆ.
ಯಾರಾದರೂ ಬಿಸಾಡುವಂತ ಕತ್ತಿ ಇದ್ರೆ ಇದನ್ನು ಈ ತರ ಮಾಡಬಹುದು, ಗೊತ್ತಾಯ್ತಲ್ಲ.
ಅತ್ತೆ ಹೇಗಿದ್ದಾರಂತೆ? ಅವು ಉಪ್ಪಡವಳು ಅತ್ತೆ ಹೇಗಿದ್ದಾರೆ ಕೇಳಿದ್ಯಾ?
ಆ ಇವರ ಕಿರಿಕಿರಿಯಲ್ಲಿ ನಿಮಗೆ ಎಂತ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಈ ಕಡ ಅನಿತ ಇದು ಕೊಂಡೆ
ಮತ್ತೆ ಇದು ಸೇಮಿಗಿತ್ತು. ಈ ಸಮೇತ ಇಲ್ಲೆಲ್ಲ ರಿಬೀಟ್ ಎಲ್ಲ ಹೊಸತ್ತಾಕಿದ್ದು. ಇದು ಸಹ ಇಲ್ಲದ್ರೆ ಇದರಿಂದ ಉದುರಿ ಹೋದ್ರೆ ವೇಸ್ಟ್. ಅದಕ್ಕೋಸ್ಕರ ಇದನ್ನು ಸಮೇತ ಅಲ್ಲಿ ಮಾಡಿಸಿಕೊಂಡು ಬಂದದ್ದು. ನಮ್ಮದು ಕಿಶೋರ್ ಕುಮಾರ್ ಅಂತೇಳಿ ಅವರು ಮಾಡಿದ್ದಾರೆ. ಯಾಕೆಂದ್ರೆ ಅವರದ್ದು
ಮೇಲೆದ್ದು ಬೇರೆ ಹಾಕಿದ್ದೆ, ಕೆಳಗಿದ್ದ ಹ
ಮೇಲಿದ್ದು ಮೇಲಿದ್ದು ಅವರದ್ದು
ಅದು ಕೆಳಗಿದ್ದದೆಯಾ? ಅದು ಸಣ್ಣದೇ ಅಂತ ನಡಿ
ಅವರದ್ದು ಅಂಗಡಿ ಅಂಬಿಕಾ ರೋಡ್ ಹತ್ರ ಇರುದು ನೋಡಿ. ನಮ್ಗೆ ಯಾವ ತರ ಕೆಲಸ ಬೇಕಿದ್ರೆ ಸಹ ಅವರು ಮಾಡಿಕೊಡ್ತಾರೆ.
ಅನಿತ. ಇದು ನಮ್ಮದಲ್ಲ ಮುಂಚೆದ್ದು,
ಕತ್ತಿ ಒಂದು ಸೂಪರ್ ಆಗಿದೆ.
ಇದು ಬರ್ದಿಲ್ಲ ಗಳ
ಇನ್ನೂ ಸಹ ಒಂದು ಕತ್ತಿ ಉಂಟು, ಅದು ಸಹ ಹಾಗೆ ಆಗಿದೆ. ಅದನ್ನು ಸಹ ಅಲ್ಲಿನ್ನು ಕೊಟ್ಟು ಬೇರೆ ಮಾಡುವ ಅಂತೇಳಿ
ಇದು ತೆಗೆಯಂತೆ ತೆಗೆಯಂತೆ
ತೆಗಿಲಿಕ್ಕೆ ಆಗುದಿಲ್ಲ. ಇದು ರಿಬಿಟ್ ರಿಬಿಟ್ ಆಗಿ ಪ್ಯಾಕ್ ಆಗಿದೆ, ತೆಗಿಲಿಕ್ಕೆ ಆಗುದಿಲ್ಲ.
ಮತ್ತೆ ಹೇಗೆ ಏರಿದ ಮನ್ಪಿನಿ ಯಾನು ಬಣ್ಣ ಪುಡಿತ ಲೆಕ್ಕ.
ನೋಡಿ ಗಾಡಿಯ ಅವಸ್ಥೆ ನೋಡಿ. ಈಗ ನಾನು ಬಂದದಷ್ಟೇ, ಇಡೀ ಕೆಸರು ನೋಡಿ. ನಮ್ಮ ರೋಡಿನಲ್ಲಿ ಫುಲ್ಲು ಕೆಸರು. ಇನ್ನು ಬೈಕೊಂದು ತೊಳೆಯುವುದು ಒಂದು ಕೆಲಸ ಉಂಟು. ದಿನಾ ಆಚೆ ಈಚೆ ಹೋಗಿ ಬರುದು, ತೊಳೆಯುದು ಎಲ್ಲ ಕೆಸರು ನೋಡಿ. ತೊಳೆಯೋದೊಂದು ಮೂರ್ನಾಲ್ಕು ದಿನ ಆಯ್ತು, ಎಲ್ಲ ಹಿಡ್ದಿದೆ. ಈಗ ಸಮೇತ ಹೋಗಿ ಬಂದೆ, ಎಲ್ಲ ಕೆಸರೇ ಕೆಸರು. ಇದು ನಮ್ಮ ಸೋಲಾರ್ ಬಿಸಿ ನೀರಾಗುವಂಥ ಸೋಲಾರ್ಗೆ ಕಂಬ ಎಲ್ಲ ಹಾಕಿ ರೆಡಿ ಆಗಿದೆ. ಹಾಗೆ ನಿನ್ನೆ ಅದರ ಬುಡಕ್ಕೆ ಸಿಮೆಂಟ್ ಹಾಕಿ ಗಟ್ಟಿ ಮಾಡಿದ್ದು. ಹಾಗೆ ಇನ್ನು ಇವತ್ತೀಗ ಅದರದ ರಟ್ಟಿದ ಕವರನ್ನು ತೆಗಿಬೇಕು. ಸ್ವಲ್ಪ ಗಟ್ಟಿ ಆಗಬೇಕಲ್ಲ ಅದು ಖಾಲಿ, ಅದಕ್ಕೋಸ್ಕರ ನೋಡಿ ಈ ಥರ ಮಾಡಿ ಇದನ್ನು ಇನ್ನು ತೆಗೆದು ಬಿಡಬೇಕು ಈ ರಟ್ಟಿದ ಪೀಸನ್ನು. ಅದು ಕಂಬದಾಗಿ ನಿಲ್ತದೆ ನೋಡಿ.
ಹೀಗೆ ತೆಗೆದ್ರೆ ನೋಡಿ ಕಲ್ಲಿನಾಗಿ ಕಾಣ್ತದೆ. ಅದರದ್ದು ತೆಗೆದಾಯಿತು ನೋಡಿ. ಇದೊಂದು ಇದೆಲ್ಲ ಭಾರಿ ಒಂದು ಇದೆಲ್ಲರೂ ಹೀಗೆ ಮಾಡಲಿಲ್ಲ, ಇದಕ್ಕೆ ಕಂಬದಾಗಿ ಮಾಡಲಿಕ್ಕೆ ಆಗುದಿಲ್ಲ. ಇದರೊಳಗೆ ಸಿಮೆಂಟ್ ಹಾಕಿ ಬಿಟ್ಟರೆ ಗಟ್ಟಿ ಆಗ್ತದೆ ಮತ್ತು ಕಂಬದಾಗಿ ಆಗ್ತದೆ ಅಂತೇಳಿ. ಮತ್ತಿನ್ನು ಇದರ ಸುತ್ತ ಮಣ್ಣು ಹಾಕಬೇಕು. ಮಣ್ಣು ಹಾಕಿದ್ರೆ ಸ್ವಲ್ಪ ಹೊತ್ತು ಗಟ್ಟಿ ಆಗ್ತದೆ. ಕೆಳಗಡೆ ಸಹ ನಾಲ್ಕು ಕಂಬಕ್ಕೆ ಮಾಡಿದೆ. ಇದಾದ್ರೆ ಸ್ವಲ್ಪ ಈಸಿಯಲ್ಲಿ ಬಂತು ನೋಡಿ. ಇಲ್ಲಿ ಇನ್ನೇ ಪೈಪ್ ಕಲೆಕ್ಷನ್ ಮಾಡಿದ್ದೀವಿ ಸ್ವಲ್ಪ, ಇನ್ನು ಸ್ವಲ್ಪ ಬಾಕಿ ಉಂಟಾಗಿ ದಿವಸ ಪುರ್ಸೊತ್ತಿದ್ದಾಗ ಸ್ವಲ್ಪ ಸ್ವಲ್ಪ ಮಾಡುದು. ಇಲ್ಲೆಲ್ಲ ಸ್ವಲ್ಪ ಗರಿಸಿ ಎಲ್ಲ ಮಾಡಿದ್ದೇನೆ. ಅದು ಬಚ್ಚಲಿಗೆ ಸೀದಾ ಹೋಗುದಲ್ಲಿ.